ಪತ್ನಿ ಸುಳ್ಳು ಜಾತಿ ಸರ್ಟಿಫಿಕೇಟ್ ತಗೊಂಡು ಅವರು ಪ್ರೊಫೆಸರ್ ಆಗಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತೆಂಟು ಜನವರಿ ಇಪ್ಪತ್ತೊಂದನೇ ತಾರೀಕು ನಾನು ಮದುವೆ ಆಗಿತ್ತು, ಅಂತರ್ಜಾತಿ ವಿವಾಹ ಸತ್ಯ. ಸಾವಿರದ ಒಂಬೈನೂರ ತೊಂಬತ್ತರೊಳಗೆ ಯಾರು ಅಂತರ್ಜಾತಿ ಅಥವಾ ಪರಿಶಿಷ್ಟ ಜಾತಿಯವ್ರನ್ನ ಮದುವೆ ಆದರೆ ಆ ಜಾತಿಗೆ ಅವರಿಗೆ ಆ ಜಾತಿ ಸರ್ಟಿಫಿಕೇಟ್ ಕೊಡ್ಬೋದು ಅಂತ ಒಂದು ಆರ್ಡರ್ ಇದೆ. ಮಿಸ್ಟರ್ ಶ್ರೀನಿವಾಸ್, ನೀನು ಎಜುಕೇಟೆಡಾ ಅನ್ಎಜುಕೇಟೆಡಾ? ಓದಿ.
ನೆಲಮಂಗಲ ಜನ ಬುದ್ಧಿವಂತರಿದ್ದಾರೆ, ತುಂಬ ಬುದ್ಧಿವಂತರಿದ್ದಾರೆ. ನನ್ನ ಹೆಂಡ್ತಿದು ಸರ್ಟಿಫಿಕೇಟು ಕರೆಕ್ಟಾಗಿದೆ, ನಾವು ಅಂತರ್ಜಾತಿ ವಿವಾಹ ಆದರೆ ತೊಂಬತ್ತರಿಂದ ಒಳಗಡೆ ಆಗಿರೋರ್ಗೆ ಒಂದು ನೋಟಿಫಿಕೇಶನ್ ಇದೆ, ಆ ನೋಟಿಫಿಕೇಶನ್ ಪ್ರಕಾರ she was convert to sub schedule caste ಅಂತ ಹೇಳ್ತಾರೆ. ಅಂದರೆ ಜಿಲ್ಲಾ ಸಮಿತಿ ಮಾಡಿರುವಂಥದ್ದು headed by D C and backward S C S T director ಎಲ್ಲ ಸೇರಿ ಒಂದು ಕಮಿಟಿ ಇರುತ್ತೆ. ಕಮಿಟಿಲಿ ವಿಚಾರಣೆ ನಡೆದು ಅದಕ್ಕೆ ನಮ್ಮ ಶಾಸಕರನ್ನ ಕೇಳ್ತಾರೆ, ಇವರೇನು ಎಜುಕೇಟೆಡಾ ಅನ್ಎಜುಕೇಟೆಡಾ ಅಂತ. ಅಂದರೆ I A S officers ಇವರು ವಿರುದ್ಧ ಆದೇಶ ಮಾಡಿದ್ರಲ್ಲ I A S officers, ಅವರು ಅನ್ಎಜುಕೇಟೆಡ್ ಶಾಸಕರು ಇದ್ರ ಪ್ರಕಾರ, ಏನೋ ಅವ್ರ ಮಾಹಿತಿ ಪ್ರಕಾರ ಅವರು ಅನ್ಎಜುಕೇಟೆಡ್ಡು, ಮಾಜಿ ಶಾಸಕರ ಇದ್ರ ಪ್ರಕಾರ ಅವರು ಅನ್ಎಜುಕೇಟೆಡ್ಸು, ಅವ್ರಿಗೇನು ಗೊತ್ತೇ ಇಲ್ಲ, ಅವ್ರಿಗೆ ತೊಂಬತ್ತರದ್ದು ನೋಟಿಫಿಕೇಶನ್ ಗೊತ್ತಿಲ್ಲ, ಏನಿಲ್ಲ.
ಮಾಜಿ ಶಾಸಕ ಮಾಜಿ ಶಾಸಕ.
ಆದರೆ ನಿಮ್ಮ ಹತ್ರ ತೊಂಬತ್ತರ ನೋಟಿಫಿಕೇಶನ್ ಇದ್ರೆ ಕಮಿಟಿ ಮುಂದೆ ಹೋಗಿ ನೋಡಿ ಸ್ವಾಮಿ, ತೊಂಬತ್ತರ ನೋಟಿಫಿಕೇಶನ್ ಇದೆ, ನನಗೆ ಪ್ರಶಸ್ತಿ ಕೊಟ್ಟಿದ್ದಾರೆ, ಅಂತರ್ಜಾತಿ ವಿವಾಹ ಆಗಿದ್ದಕ್ಕೆ ನನ್ನ ಹೆಂಡತಿ ಜಾತಿ ಚೇಂಜ್ ಆಗಿದೆ, ಹಾಗಾಗಿ ನೀವು ತಗೊಂಡ್ರೋ ಏನು ಅರ್ಜಿ ಇದೆ ಅದು ಜುರಿಸ್ಡಿಕ್ಷನ್ ಬರಲ್ಲ, ನನ್ನ ಹೆಂಡತಿ ವ್ಯಾಲಿಡ್ ಸರ್ಟಿಫಿಕೇಟ್ ಅದು ಕೊಟ್ಟಿರೋದು ಅಂತ ತಾವು ಮಂಡ್ಸಕ್ಕೆ ಏನಾಗಿತ್ತು ಏನಾಗಿತ್ತು ಮಂಡ್ಸಕ್ಕೆ? ಆನಂತರ ಒಂದು ಪಂಚಾಯತಿಲಿ ನಿಮಗೆ ನಾಚಿಕೆ ಆಗಬೇಕು, ರೆಸೊಲ್ಯೂಷನ್ ಮಾಡಿಕೊಂಡು ನೀವು ಮನೆ ಒಳಗಡೆ ನಿಮ್ಮ ತೋಟದ ಮನೆಗೆ ವಾಟರ್ ಬಾಟ್ಲು ತಗೋತೀರಲ್ಲ, ಅದನ್ನೆಲ್ಲ ತಾವೇನೆ ತಾವೇ ಎಲ್ಲ ನ್ಯೂಸ್ ಮಾಡಿದ್ದೀರಿ. ಈ ಥರ ನಮ್ಮ ಶಾಸಕರನ್ನ ಮಾಡಿದಾರ ವಾಟ್ರು ಬಾಟ್ಲಿಗೆ ರೀ. ಆ ಪಂಚಾಯತಿಲಿ ಟ್ಯಾಕ್ಸ್ ಕಲೆಕ್ಷನ್ ಮಾಡಿ ತಗೊಂಬಂದು ಅಭಿವೃದ್ಧಿ ಮಾಡೋಕ್ಕೇನೆ ಜನಕ್ಕೆ ನೀರು ಕೊಡೋಕ್ಕೆ ಕಾಸಿರಲ್ಲ, ನೀನು ಬಿಸ್ಲೆರಿ ವಾಟರ್ ತಾಳಕ್ಕೆ ಆ ಪಂಚಾಯತಿ ದುಡ್ಡು ಬಳಸ್ತೀಯಲ್ಲ. ಈ ರೀತಿ ನಮ್ಮ ಶಾಸಕರು ಯಾವ್ದನ ಮಾಡಿದಾರಾ? ತೋರಿಸಿ ಆ ಥರದ್ದು ಯಾವ್ದನ ಇದ್ರೆ.